ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು mumthas. ನೀವಿನ್ನೂ ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ನಿಮಗೆಲ್ರಿಗೂ ಗೊತ್ತೇ ಇದೆ, congress ಭಾರತ ಜೋಡೋ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಹೇಳ್ಕೊಳ್ಳೋಕೆ ಇದು ಭಾರತವನ್ನ ಜೋಡಿಸುವಂತಹ ಯಾತ್ರೆ. ಆದ್ರೆ ಇಲ್ಲಿ ನಡೀತಾ ಇರೋದು ಏನು ಅಂತ ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗತ್ತೆ, ಇದು ದೇಶವನ್ನ ಜೋಡಿಸೋ ಯಾತ್ರೆ ಅಲ್ಲ, ಬದಲಿಗೆ ಇದು ದೇಶವನ್ನ ಒಡೆಯೋ ಯಾತ್ರೆ, ಪರಸ್ಪರ ದ್ವೇಷವನ್ನ ಹುಟ್ಟು ಹಾಕೋ ಯಾತ್ರೆ. ಅಷ್ಟೇ ಅಲ್ಲ, ಇದರ ಜೊತೆಗೆ pakistan ಕ್ಕೆ ಜೈಕಾರವನ್ನ ಹಾಕುವಂತಹ ಯಾತ್ರೆ. ಅಯ್ಯೋ, pakistan ಕ್ಕೆ ಜೈಕಾರನ, ಅದು ಕೂಡ congress ನವರಿಂದಾನ? ಅಯ್ಯೋ, ಇದೆಲ್ಲ ಮಾಡುದು ದೇಶದ್ರೋಹಿಗಳಲ್ವಾ? ರಾಷ್ಟ್ರ ವಿರೋಧಿ ಕಾರ್ಯಕ್ರಮಗಳಲ್ಲಿ ಹೀಗೆಲ್ಲ ಆಗುತ್ತಲ್ವಾ? ಆದ್ರೆ ಭಾರತ ಜೋಡೋ ಯಾತ್ರೆಯಲ್ಲಿ ಈ ಎಡವಟ್ಟು ಯಾಕಾಯ್ತು ಅಂತ ನೀವು ಕೇಳಬೇಡಿ. ಇಲ್ಲಿ ಎಡವಟ್ಟಾಗಿದೆ, ಆದ್ರೆ ಏನೂ ಆಗೇ ಇಲ್ಲ ಅನ್ನೋ ಹಾಗೆ congress ನಾಯಕರು ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಅಂತ ಇನ್ನೂ ನಡೀತಾನೇ ಇದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ rahul gandhi ಅವರ ನೇತೃತ್ವದಲ್ಲಿ bharath jodo yatra ಸಾಗ್ತಾ ಇದೆ. ಆದ್ರೆ ಬೆಳಗ್ಗೆಯಿಂದ ಸಂಜೆ ತನಕ ಒಂದಲ್ಲ ಒಂದು ಎಡವಟ್ಟು ಇಲ್ಲಿ ಆಗ್ತಾನೆ ಇರುತ್ತೆ. ಪಾಪ ಜಾಸ್ತಿ ಎಡವಟ್ಟು ಈ ಯಾತ್ರೆಯ ದಂಡನಾಯಕನಿಂದನೇ ಆಗ್ತಾ ಇದೆ. ಇನ್ನು ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅವರು ಇವರು ಹೀಗೆ ಒಬ್ರಲ್ಲ ಒಬ್ರು ಏನಾದ್ರೂ ಒಂದು ಮಾಡ್ತಾನೆ ಇರ್ತಾರೆ. ಇಲ್ಲಾಂದ್ರೆ ಅವತ್ತಿನ ಯಾತ್ರೆ ಸಂಪೂರ್ಣ ಆಗೋದೇ ಇಲ್ಲ. ಇದೇ ರೀತಿ ಮಧ್ಯಪ್ರದೇಶದ ಖಾರ್ಗೋನ್ ಬಳಿ ಯಾತ್ರೆ ಸಂಚರಿಸ್ತಾ ಇರುವಾಗ pakistan ಜಿಂದಾಬಾದ್ ಅನ್ನುವಂಥ ಘೋಷಣೆ ಕೂಗ್ತಾರೆ. ಯಾತ್ರೆಯಲ್ಲಿ ಯಾವಾಗ್ಲೂ ನಡೆಯೋ ಹಾಗೆ congress ನ ನಾಟಕ ನಡೀತಾನೆ ಇತ್ತು. ಅದೇ ನೀವು ನೋಡ್ತಾನೆ ಇರ್ತೀರಲ್ಲ, ಮಕ್ಕಳು ಬರ್ತಾರೆ, ಮಹಿಳೆಯರು ಬರ್ತಾರೆ, ಇನ್ಯಾರೋ ಬರ್ತಾರೆ, ಅವ್ರ ಜೊತೆ rahul gandhi ಒಂದಷ್ಟು ಬಣ್ಣದ ಮಾತಾಡ್ತಾರೆ, ಇನ್ನೇನೋ ಗಿಮಿಕ್ ಮಾಡ್ತಾರೆ, ಇದೆಲ್ಲ ಸಾಕ್ತಾ ಇತ್ತು. ಹೀಗಿರುವಾಗ pakistan ಕ್ಕೆ ಜಿಂದಾಬಾದ್ ಅನ್ನುವಂಥ ಘೋಷಣೆ ಮುಳುಗತ್ತೆ ಅಲ್ಲಿ. ಅಯ್ಯೋ, ಇದೇನ್ರಿ ಅನ್ಯಾಯ? ಅವರೇ ಹೇಳ್ಕೊಳ್ಳೋ ರೀತಿ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತ ಪಕ್ಷ ಅಲ್ವಾ? pakistan ವನ್ನ ಯುದ್ಧಗಳಲ್ಲಿ ಮಣಿಸಿದಂತಹ ಪಕ್ಷದ ಯಾತ್ರೆಯಲ್ಲಿ pakistan ದ ಪರ ಘೋಷಣೆನಾ? ಛೇ, ಇದನ್ನ ಯಾರು ಸಹಿಸ್ಕೋತಾರೆ? ಆದ್ರೆ congress ಪಕ್ಷದವರು ಇದನ್ನು ಸಹಿಸ್ಕೋತಾರೆ, ಅವರದನ್ನ ಜೀರ್ಣಿಸ್ಕೊಳ್ತಾರೆ. ಅಷ್ಟಕ್ಕೂ ಇದು ಆಗಿದ್ದು ಹೇಗೆ ಅನ್ನುವಂಥದ್ದನ್ನ ನಾವು ನೋಡೋಣ. ಬಾಲಿವುಡ್ನ ವಿವಾದಿತ ನಟಿದಾಳಲ್ಲ, ಅದೇ ಆ ರಿಚಾ ಚಡ್ಡಾ, ಮೊನ್ನೆ ತಾನೇ ನಮ್ಮ ಸೈನಿಕರನ್ನ ಅವಮಾನಿಸಿದ್ಲಲ್ಲ, ಅವರ ಸಾಮರ್ಥ್ಯವನ್ನೇ ಕೆಣಕಿದ್ಲಲ್ಲ. ಆಕೆ ಏನ್ ಮಾಡಿದ್ಲು ಅಂದ್ರೆ, congress ಅಂದ್ರೆ ಇಷ್ಟ, ಬೇರೆ ಪಕ್ಷ ಅಂದ್ರೆ ಕಷ್ಟ, ಹಾಗಾಗಿ ಭಾರತ ಜೋಡೋ ಯಾತ್ರೆಯಲ್ಲಿ ಭಾಗವಹಿಸಿ ಅಂತ ಹೇಳ್ತಾಳೆ. ಇದಾದ ನಂತರ ಯಾತ್ರೆಯಲ್ಲಿ pakistan ದ ಪರ ಘೋಷಣೆ ಮೊಳಗುತ್ತೆ.
ವಿಡಿಯೋದ ಕೊನೆಯ ಭಾಗದಲ್ಲಿ ಘೋಷಣೆ ಕೂಗಿರೋದಿರುತ್ತೆ. ಆದ್ರೆ ಇದನ್ನ congress ಪಕ್ಷ ಡಿಲೀಟ್ ಮಾಡ್ತಾರೆ. ಆದ್ರೆ ಇದನ್ನ ಈಗ ಬಿಜೆಪಿ ಹಂಚ್ಕೊಂಡಿದೆ. ಇದರ ಬಗ್ಗೆ ಬಿಜೆಪಿ I T cell ಮುಖ್ಯಸ್ಥ ಅಮಿತ್ ಮಾಳವೀಯ ಕೂಡ ಟ್ವೀಟ್ ಮಾಡಿದ್ದಾರೆ. congress ನವರ ಅಸಲಿ ಮುಖವನ್ನ ಬಯಲಿಗೆ ಎಳೆದಿದ್ದಾರೆ. ಆದ್ರೆ congress ನಾಯಕರ ಬುದ್ಧಿ ಗೊತ್ತಲ್ವಾ? ಇಲ್ಲ ಇಲ್ಲ, ಅಂಥದ್ದೇನು ಹಾಗೇ ಇಲ್ಲ, ಬಿಜೆಪಿ ಬುರುಡೆ ಬಿಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲ ಸ್ವಾಮಿ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅಂತ ಹೇಳ್ತಾರಲ್ಲ, ಇಲ್ಲಿ ವಿಡಿಯೋ ಇದೆಯಲ್ಲ ಅಂತ ನಾವು ಕೇಳಿದ್ರೆ ಇಲ್ಲ, ಇದೆಲ್ಲ ಫೇಕ್ ವಿಡಿಯೋಗಳು, ನಮ್ಮ ವಿರೋಧಿಗಳಿಗೆ ಮತ್ತೇನ್ ಕೆಲಸ ಇದೆ ನೀವೇ ಹೇಳಿ, ಅವರದ್ದೇ ಕಿಡಿಗೇಡಿತನ. ಅಲ್ಲದೆ ನಮ್ಮ ಯಾತ್ರೆಯ ಯಶಸ್ಸನ್ನ ಕಂಡು ಅವರಿಗೆ ತಡೆಯೋಕಾಗ್ತಾ ಇಲ್ಲ, ಅದಕ್ಕೆ ಹೀಗೆಲ್ಲ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ ಅಂತ ಬೊಗಳೆ ಬಿಡ್ತಾ ಇದ್ದಾರೆ. ನೋಡಿ ಹೇಗಿದೆ ಅಂತ. ತಮ್ಮ ಯಾತ್ರೆಯಲ್ಲಿ ಪಾಕ್ ಪರ ಘೋಷಣೆ ಮೊಳಗಿದ್ರು ಕೂಡ ಇಲ್ಲ ಅಂತಾರೆ. ಎಷ್ಟೇ ಆದ್ರೂ ಪಾಪ pakistan ದಲ್ಲಿರುವಂತಹ ಮುಸಲ್ಮಾನರ ಮೇಲೆ ಪ್ರೀತಿ ಅಲ್ವಾ, ಅದಕ್ಕೆ ಈ ರೀತಿ ಮಾಡಿದ್ದಾರೆ ಅನ್ಸುತ್ತೆ. ಇನ್ನು ಭಾರತ ಜೋಡೋ ಯಾತ್ರೆಯಲ್ಲಿ pakistan ದ ಪರ ಒಂದು ವೇಳೆ ಘೋಷಣೆ ಮೊಳಗಿದ್ರೆ ಕಠಿಣ ಕ್ರಮ ಕೈಗೊಳ್ತೀನಿ ಅಂತ ಮಧ್ಯಪ್ರದೇಶ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಗುಡುಗಿದ್ದಾರೆ. rahul gandhi ಆಯೋಜಿಸಿರುವಂತಹ bharath jodo yatra ಇಲ್ಲಿ ಭಾರತವನ್ನ ಒಂದು ಮಾಡ್ತಾ ಮೂಡಿಸೋದಕ್ಕೆ ಹೆಜ್ಜೆ ಹಾಕ್ತಿರೋರು ದೇಶಕ್ಕೆ ಅವಮಾನ ಮಾಡುವಂತಹ ಕೆಲಸವನ್ನ ಮಾಡಬಾರ್ದಲ್ವಾ? ಇದೆಲ್ಲ ದೊಡ್ಡ, ಅತೀ ದೊಡ್ಡ ಇತಿಹಾಸ ಹೊಂದಿರುವಂತಹ ಈ congress ಪಕ್ಷದ ನಾಯಕರಿಗೆ ಯಾಕೆ ಗೊತ್ತಾಗ್ತಾ ಇಲ್ವೋ ಏನೋ ಗೊತ್ತಿಲ್ಲ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.